ಕೊಡೋಣ ತಡೀಲಿ.
ತಡಿ, ನಾನು ಅದೇ ಅವನಂಗಿಲ್ಲ ಕೊರತಿ ಮಾಡಿಲ್ಲ.
ಓ ಇಲ್ಲ
ಯಾಕೆ ಇನ್ನೂರು ಗ್ರಾಮ್ ಜಾಸ್ತಿ ಹಾಕ್ತೀನಿ ನಾನು ತೂಕದ ಲೆಕ್ಕನೇ.
ಅಕ್ಕ, ನೋಡಕ್ಕ ತೂಕದ ಲೆಕ್ಕ. ನಾನು ಬೇ ಅವನಿಗೇನು ಇದಿಲ್ಲ, ನಿಮಗೂ ಏನು ಬೇರೆ ಬೇರೆ ಮಾಡ್ತಿಲ್ಲ.
ಇನ್ನೂರು ಕೊಡು ಕೊಡು ಕೊಡು.
ಇದು ಅಲ್ಲೇನಾಗಿ
ಅದು ಚೆನ್ನಾಗಿದ್ ಕಣಣ್ಣ, ಚೆಲ್ ಹಾಕಿದ್ ಕೆಳಗ ಮೇಲ್ಗಡೆಯಿಂದ ಬಿದ್ದು ಹೊಡೆದ ಅಷ್ಟೇ. ತಗೋ ಹೋಗು.
ಏನು ಮಾಡೋದವ?
ಹ್ಞೂ
ಅಮ್ಮ ಎಲ್ಲಿರ್ಬಿಟ್ಟವೆ?
ತಿಕ್ಕ ಬಾಟ್ಲಿಗಳೆಲ್ಲನೂ ತಿಕ್ಕ, ಅವೆಲ್ಲ ಕ್ಯಾನ್ ತಿಕ್ಕಲ್ಲಣ್ಣ, ಕ್ಯಾನ ಬೇಡ, ತಿಕ್ಕ ಅದೆಲ್ಲ ತಿಕ್ಕ ತಿಕ್ಕ, ಪೈಪ್ನು ತಿಕ್ಕ.
ಹ್ಞೂ ಹ್ಞೂ ತಕ್ಕೋತೀನಿ.
ಕೆಳಗಡೆಯಿಂದ ಹುಷಾರು, ಹಾವು ಪಾವು ಇದ್ದಾವೆ, ಮುಂಚೆನೇ ಹೇಳಿದ್ದೀನಿ.
ನೀವು ಪ್ಲಾಸ್ಟಿಕ್ ಹಾಕ್ಯಂತೀರಿ ನೀವು?
ಹಾಂ, ಇಲ್ಲ ಇಲ್ಲ.
ಹ್ಞೂ, ಅದಕ್ಕೆ ಕೇಳಿದ್ದು. ಅದಕ್ಕೆ ಶುಂಠಿ ಏನು ರೇಟು ಕೇಳಿದ್ದು. ಅಲ್ಲೇ ಹೊಲ್ದ ಹತ್ರಲೇ ಆಯ್ದು.
ಅದು ಏನು ಗೊತ್ತಾ ತಾಯಿ, ನೋಡಿದ್ರೆ ಚೆನ್ನಾಗಿದ್ರೆ ರೈಟ್ ಹೇಳ್ಬೋದು, ನೋಡ್ದಲ್ಲ ಏನು ಇವಾಗ ಮಾಡೋಕ್ಕಾಗಲ್ಲ.
ಹಾಂ ಹ್ಞೂ ರೇಟು ಚೆನ್ನಾಗಿಲ್ವಾ? ಹಾಂ, ಚೆನ್ನಾಗಿಲ್ವ ಅನ್ನೋಣ. ನಿನ್ನೆ ಮೊನ್ನೆ ಕಿತ್ರ ಶುಂಠಿಯ ಹೊಲ್ದಲ್ಲಿ ಇನ್ನೂ ಆಯ್ದಿಲ್ಲ, ಅದಕ್ಕೆ ಕೇಳಿದ್ದು. ಹಾಕ್ಯಣದಾರ ನೀವೇ ಹಾಕ್ಯಳಿ, ಇಲ್ಲ ಅಂದರೆ ಹಾಂ ಒಂದು ಅರ್ಧ ಎಕ್ರೆಲಿ ಐತಿ.
ಎಷ್ಟಿತ್ತವ? ಎಷ್ಟಿತೆ ಶುಂಠಿ?
ಹ್ಞೂ ಹ್ಞೂ
ಅರ್ಧ ಎಕರೆ ಐತಾ ಶುಂಠಿ? ಎಷ್ಟು ಚೀಲ ಬರ್ಬೋದು?
ಎಷ್ಟು ಚೀಲ ಬರುತ್ತೆ ಸುಮಾರು ಉಳ್ಕೊಳತ್ತಲ್ಲಣ್ಣ. ಬೆಲ್ಟು ಕೇಡು ಎಲ್ಲ ಬಿಟ್ಟಿರ್ತಾರಲ್ಲ,
ಹ್ಞೂ
ಹಾಂ.
ಕೇಡು ಬೇರೆ ಬೆಲ್ಟ್ ಬೇರೆ. ಅದೇ ಏನು ರೇಟು ಅಂತ ಕೇಳಿದ್ದು ನಾವು.
ತಡಿ, ಏನೇನು ತುಂಬ್ಕೋತಾರೆ ನೋಡೋಣ.
ಅಮ್ಮ ಅಮ್ಮ ಬಾಯಲ್ಲಿ
ನಿನ್ನೆ ಮೊನ್ನೆ ಶುಂಠಿ ಕಿತ್ತಿರೋದು.
ಅಮ್ಮ
ಅದೇನು ಒಣಗೋಗಿ ಬಿಸಿಲು ಹೊಡೆದಿತ್ತ ಹೋಗ್ಲಿ.
ಕುತ್ಕೋಬೇಕಾ?
ಇಲ್ಲ,
ಸಣ್ಣ ಚೇರ್ ತರೋ.
काम करो थैले के हिसाब से ले जाओ उधर अदरक हजार रुपये। हाँ, और क्या कैसे करती हैं सो? हाँ।
ಅಲ್ಲಿ ಇದ್ರ ಮೇಲೆ ತಂತಿ ತರೋಗಿ ಇದೊಂದು ಕೆ ಜಿ ಅಷ್ಟು ಏನು ಬರ್ತಮಂತವ ಇದಾವಲ್ಲ ವೇಸ್ಟು ಅಲ್ಲಿ ತರೋ.
ಹ್ಞೂ
ಹ್ಞೂ
ಹ್ಞೂ ತಗೊಂತೀವಿ.
ಅದೇನು ರೇಟ್ ಅದು? ಅದೇ ಅದೇ ರೇಟಾ?
ಹಾಂ, ಎಲ್ಲ ಒಂದೇ ರೇಟು.
ಸೇಮ್.
ಅಲ್ಲಿ ಹೊಲ್ದ ಹತ್ರ ಇದ್ದಾವೆ. ನೀಲಿ ತಾಣಲ್ ಪೈಪು, ನೀಲಿ ತಾಣಲ್ ಪೈಪು ಹೋಗಲ್ಲ.
ಹಾಂ, ನೀಲಿದವಲ್ಲ ಅದು. ಹ್ಞೂ, ಅದು ಕರೆಯೋದಕ್ಕೆ ಸೇರ್ಕೊಬಿಡುತ್ತೆ.
ಹ್ಞೂ
ಇಷ್ಟೇನಾ? ಅದರಲ್ಲಿ ನೀರು ಅದಕ್ಕ?
ಅದು ಕಾಯಿ ಚಿಪ್ಪು. ಅದಕ್ಕೆ ಕಾಯಿ ಚಿಪ್ಪು ಇಪ್ಪತ್ತೈದು ರೂಪಾಯಿ ಹಾಕ್ಯಂದ್ರೆ ಹಾಕಿ ತಗೊಂಡು.
ಇಲ್ಲ, ಅದು
ಹ್ಞೂ ತೆಗಿಯೋಣ ಅಲ್ಲಿ ನೋಡು ನೋಡು ನೋಡು.
ಕೇವಲ ಇರೋ.
ಟೇಬಲ್ ಹ್ಞೂ ತೆಗಿಯೋಣ ಅಲ್ಲಿದ್ರೆ. ಅದು ನೋಡೋ ಒಂದು ನಿಮಿಷ ಪೈಪಿದೆ ತೆಗಿಯೋಣ.
ಅಷ್ಟೇನವ.
ಹಾಂ, ಕೇಬಲ್ ಅವ್ರು ಹೆಂಗಣ ಕೆ ಜಿ? ಕೇಬಲ್ ಅವ್ರು ಹೆಂಗೆ ಕೆ ಜಿ?
ಕೆ ಕೆತ್ತ तीस रुपये चालीस रुपये वो के ये वो वही केबल
ಹ್ಞೂ ಸರ್.
ಕೇಬಲ್ ವೈರು.
केबल ಇದು ಮೂವತ್ತು ರೂಪಾಯಿ ಮೂವತ್ತು ರೂಪಾಯಿ ಹಾಂ
ಹ್ಞೂ ಹ್ಞೂ ಹಾಂ ಬಿಡೋಣ, ಅದು ನೂರು ರೂಪಾಯಿ ಕೆ ಜಿ ಇಲ್ಲೇ ಕೊಟ್ಟು ನೂರು ರೂಪಾಯಿ ಕೆ ಜಿ.
ಹ್ಞೂ
ಹ್ಞೂ ನೂರು ರೂಪಾಯಿ ನಾವೇ ಕೊಟ್ಟಿದ್ದೀವಿ. ಇಪ್ಪತ್ತು ಕೆ ಜಿ ಕೊಟ್ಟಿದ್ದೀವಿ. ಅದು ಒಂದು ಕೆ ಜಿ ಅಲ್ಲ, ಇಪ್ಪತ್ತು ಕೆ ಜಿ ಕೊಟ್ಟಿರೋದು.
ಹೌದಾ, ಪರವಾಗಿಲ್ಲ ಬಿಡಿ. ಅದೇ ನನ್ನ ಕೆ ಜಿ ಬರುತ್ತಾ ಅಂದ್ಕೊಂಡಿದ್ದೀರಾ? ಕಾಲು ಕೆ ಜಿ ಬರುತ್ತೆ, ಕಾಲು ಕೆ ಜಿ ಬರುತ್ತೆ ಅದು.
ಅಲ್ಲ, ಇದೊಂದು ಕೆ ಜಿ ಬರಲ್ಲ. ಅಲ್ಲ, ನಾವು ಕೊಟ್ಟಿದ್ದೀವಿ ಇಪ್ಪತ್ತು ಕೆ ಜಿ ಕೇಬಲ್ ವೈರು ಅದು.
ಕಾಲು ಕೆ ಜಿನೂ ಇಲ್ಲ ಬಿಡು, ಬೇಡ ಬಿಡು.
ಹ್ಞೂ ಬಿಡಿ, ಅದು ಬೇಡ, ಅದು ಬೇಡದಿರೋದು ಬೇಡ. ಅಲ್ಲಿ ನೋಡಿ ಕಿತ್ಕೊಡು. ಸಿಲ್ವರ್ ಹೆಂಗಣ ಕೆ ಜಿ?
ಬಿಡಿಸ್ಕೊಂಡು ಹೋಗ್ಬೇಕು. ಅವ್ರಿಗೇನಾಗಿದ್ರೆ ಅದೇ
ಅಲ್ಲ, ಸಿಲ್ವರ್ ಹೆಂಗೆ ಕೆ ಜಿ?
ತೊಂಬತ್ತಾರು.
ಒಂಬತ್ತಾರು.
ನಮಗೂ ಬೇರೆ ಅವ್ರಿಗೂ ಬೇರೆ ಆ ಥರ ಹಾಕಲ್ಲ ಅವ, ಎಲ್ಲರಿಗೂ ಒಂದೇ.
ಅಲ್ಲೊಂದು ತಪ್ಪು ಇತ್ತಲ್ಲ, ಎಲ್ಲಿಗೆ ಅನ್ಸ್ತೇಣ ಅದ?
ಇಲ್ಲೇ ಇಟ್ಟಿದ್ನಲ್ಲ ಸರ್.
ಅಲ್ಲಿ ಆಟ ಇಟ್ಟಿದ್ದೀನಿ.
ನೀನು ತಗೊಂಡೋದಾ?
ಹಾಂ
ಆಟ ಇಟ್ಟಿದ್ದೀನಿ.
ಇದು ಬೇಕೇನವ?
ನೀನು ತಗೊಂಡೋದಾ?
ಇದು ಬೇಕಾ?
ಏನು ತಗೊಂಡೋದೆ ಮಗನೇ?
ಆಟ.
ಹಾಕವೆಲ್ಲ ಏನು ಸುಮ್ಮನೆ.
ತುಂಬ ತುಂಬ ತಿರ್ಕೊಂಡ್ಬಿಟ್ಟಿರೋದು ನಿಮ್ಮ ಮಗ.
ನೀನು ಯಾಕೆ ತಗೊಂಡೋಗಿದ್ದೆ? ಅವನು ನೀವು ಬಂದಾಗಲೇ ಅವ್ನು ಆಟೋ ಹತ್ತೀನಿ ಅಂತ ಹೋಗಿದ್ದು, ಡೋರ್ ಓಪನ್ ಮಾಡೋಕ್ಕಾಗ್ದೇನೆ ಬಂದವನೆ.
ಎಲ್ಲೈತಣ್ಣ ತಪ್ಪಲಿ? ಅಲ್ಲಿಗೆ ಹಾಕ್ತ,
ನಿಮ್ಮ ಮಗ ತಗೊಂಡೋಗಿ ಮುಂದೆ ಇಟ್ಬರೋದಂತೆ.
ನಿಮ್ಮ ಮಗ ಆಟೋ ಹತ್ರ ಇಟ್ಟಿದ್ದೀನಿ ಅಂದಿಲ್ವಾ?
ಅಲ್ಲಿಗೆ ಇಟ್ಟು ಬಂದ.
ಹ್ಞೂ.
ಏಯ್, ಇನ್ನೊಂದೆರಡು ಇದಾವೆ.
ನೀನು ಯಾಕೆ ತಗೊಂಡೋಗಿದ್ದೆ ಮೊದಲು?
ಅದು ದೊಡ್ಡದು ಸಿಂಬೆ ಐತಿ, ಮೇಸ್ ಗೀಸಿಗೆಲ್ಲ ಮೇಯ್ಸಿರೇನ ತೆಗಿಯಕ್ಕೆ ಬರಲ್ಲ.
ಹ್ಞೂ
ನಾನು ಸ್ವಲ್ಪ ಕಾಣ್ತು ತುದಿ.
ಆ ಕಪ್ಪು ಪೈಪ್ ತಗೊಳಲ್ವಾ?
ಹಾಂ, ಯಾವುದಕ್ಕ?
ಇವ
ಅದು
ಇದಾ ಫ್ಯಾನ್ಸಿ
ಹ್ಞೂ
ಹೆಂಗದು?
ಹದಿನೆಂಟು ರೂಪಾಯಿ ಕೆ ಜಿ.
ಅದು ಬಿಡೋಣ, ಬೀನ್ಸ್ ಬಿಟ್ಕೊಂಡಾರ ಅವರು ಡ್ರಿಪ್ ಮಾಡೋಕ್ಕೆ.
ಡ್ರಿಪ್ಪು
ಹ್ಞೂ, ಕಟ್ ಮಾಡ್ರವ ಅವು. ಹಾಕ್ತಾ ಇದ್ದವನ್ನೆಲ್ಲ ಹಾಕಿ ಹಾಕೊಂಬಿಟ್ಟು
ಪ ಪೈಪೆಲ್ಲ ತಳ್ಳಲ್ವ ಕೇಳವು ಪೈಪ್ಗಳು ಪ್ಲಾಸ್ಟಿಕ್ ಅಲ್ಲಿದಾವಲ್ಲ
ಯಾವ
ಲೋಹ.
ದಪ್ಪನ. ಆ ದಪ್ಪ ಪೈಪ್ ಐತಲ್ಲ ಮಲ್ಲಿ,
ಇನ್ಯಾವ
ಹಾಂ,
ಹಾವಿನ ಥರ ಪೈಪ್ ಇಲ್ವಾ
ಇವನ ಅವತ್ತ ಆಯ್ತಿರೇನಣ್ಣ ಅವ ಪೈಪು
ಕೆಳಗಡೆ ಇದಾವಲ್ಲ ತುಂಡು ಪೈಪ್,
ಇಲ್ಲ ಇಲ್ಲ ಇಲ್ಲ, ಹೋಗಲ್ಲ.
ಪೈಪು ಇದು
ರಬ್ಬರ್ ಪೈಪು ಹೋಗಲ್ಲ ಅದು.
ಅದಕ್ಕೆ ಹೋಗಲ್ಲ ಅಲ್ಲಿ.
ಹೋಗಲ್ಲ ಬಿಡಿ, ಹೋಗ್ದಿರೋ.
ಅಲ್ಲೊಂದು ಎಂಥದ್ದು ಪ್ಲಾಸ್ಟಿಕ್ ಇದೆ ನೋಡಿ ಕೆಳಗಡೆ, ಆ ಪೈಪ್ ಕೆಳಗಡೆ ಅಲ್ಲಿ ಡ್ರಮ್ ಪಕ್ಕ ಅದನ್ನ ಹಾಕು. ಹ್ಞೂ ಹ್ಞೂ
ಇದಾ ಇದು ಇದೆಂಥದಣ್ಣ ಆಟ ಆಡ್ತಿರೋದು? ಟ್ರ್ಯಾಕ್ಟ್ರು.
ಅದು ಏರ್ ಫಿಲ್ಟ್ರ್ ಕಣವು, ಅದು ಏರ್ ಫಿಲ್ಟ್ರ್ ಹೋಗಲ್ಲ ಅವು.
ಹಾಂ.
ಅವೆಲ್ಲ ಸುಟ್ಟಾಕ್ಬೇಕು.
ಕಬ್ಬಣ ಇಪ್ಪತ್ತೆರಡಾ?
ಹ್ಞೂ, ಅಣ್ಣ ಚೆನ್ನಾಗಿ ರೋಲ್ ಮಾಡ್ತು ಬಿಡಿ ಒಟ್ಟಿನಲ್ಲಿ.
ಆಯ್ ಬಾ, ಹೋಗ್ಬಿಡ ಅಲ್ಲಿ. ಹಾಂ,
ಅಣ್ಣ ಚೆನ್ನಾಗಿ ರೋಲ್ ಮಾಡ್ತು.
ಚೆನ್ನಾಗಿ ರೋಲ್ ಮಾಡ್ತು.
ಅಲ್ಲ, ಯಾವಾಗಲೂ ವ್ಯಾಪಾರ ಒಂದು ಒಂದೇ ಮಾತಲ್ಲಿರಬೇಕು. ಮೊದಲೇ ಹೇಳಿದ್ದೀನಿ, ಕೇಳಲೇನೆ ಎಲ್ಲ ಚೀಲಕ್ಕೆಲ್ಲ ತುಂಬ್ಕೊಂಡಿರೋದಕ್ಕ. ಏನಕ್ಕ ಎಲ್ಲ ತುಂಬಾದ್ಮೇಲೆ ಕ್ಲೀನ್ ಆದಮೇಲೆ ಅವ್ರ ರೇಟ್ ನಾನು ಇಷ್ಟಿಷ್ಟ ಹಾಕೋದು ಅಂದರೆ.
ಎಲ್ಲಾರು ಅಮ್ಮಿಗಳು ಅಂದರು ಹೊಲ ಒಂದು ರೂಪಾಯಿ ಸಿಗುತ್ತೆ ಅಂತಲೇ ಮಾಡೋದು ತಾಳಿ, ಯಾರು ಇದು ಮಾಡೋಕ್ಕಲ್ಲ.
ಹಾಂ,
ಅವ್ರು ಹಂಗೆ ಅದ್ರಲ್ಲಿ ಇದ್ರಲ್ಲಿ ಅಂತಲೇ ಎಲ್ಲದರಲ್ಲೂ ಕಂಜೂಸೆ ಅವ್ರು. ತಗೊಳ್ಳೋಣ ಇದನ್ನೇ, ಇದು ಬೇಡವಾ?
ಬನ್ನಿ ಅಕ್ಕ,
ಇಲ್ಲ ಪಕಡ ಅದರ ಪನ್ನೀರ್
ಬನ್ನಿ ಅಕ್ಕ.
ತಗೊಂಡೋಗಿ ಬಾಟ್ಲಿ.
ಅಕ್ಕ ಅಕ್ಕ ಇದಕ್ಕೂ ಅಕ್ಕ ನೋಡ್ಕೊಳಕ್ಕೂ ಝೀರೋ ಇದು
ನೋಡ್ತಾ ಇದ್ದೇನೆ ನೋಡ್ತಾ ಇದ್ದೇನೆ.
ಅಲ್ಲಿಗೆ ಎಂಟು ಕೆ ಜಿ ನಾನು ಕೂಡ ಪ್ಲಾಸ್ಟಿಕ್ಕು.
ಎಂಟು ಕೆ ಜಿ ಅಷ್ಟೇ
ಹ್ಞೂ
ಹ್ಞೂ
ಅಷ್ಟೇ ಅಣ್ಣ ಇದು.
ಆಮೇಲೆ ಕಬ್ಬಣ ತಗಾಡು ನಾನ್ನೂರು ಗ್ರಾಮು ಒಂದು ಕೆ ಜಿ.
ಹಾಂ, ಸಿಲ್ವರ್ ಎಷ್ಟು ಬಂತು? ಒಂದು ಕೆ ಜಿ ಇನ್ನೂರು ಗ್ರಾಮ್ ಬಂತಲ್ಲ ಅಣ್ಣ, ಅದನ್ನೂ ಅಷ್ಟು ಕೈ ಹಾಕ್ಯಂಡು ಇನ್ನೂರು ಇನ್ನೂರು ಗ್ರಾಮು.
ಇನ್ನೂರು ಗ್ರಾಮ್ ಅಲ್ಲ ಕಣವ, ನೂರ ಇಪ್ಪತ್ತು ಗ್ರಾಮ್ ಬಂತು. ಅಲ್ಲ ಅಲ್ಲ ನೂರ ಇಪ್ಪತ್ತು ಕಡಿ ತಡೀರಿ, ಇದು ಮಾತು ಕೇಳಿ ಇಲ್ಲಿ. ಅದರಲ್ಲಿ ಮಳ್ಳು ಪಳ್ಳು ಎಲ್ಲ ಇರುತ್ತೆ.
ನಾವೇನು ಅವ್ರಂಗೆ ಕೊರ್ಬಿಡ್ತಾ ಇಲ್ಲ, ನೀಟಾಗಿ ಹಾಕೊಟ್ಟವ್ರಿ ಅಷ್ಟೇ. ಹ್ಞೂ, ಎಷ್ಟಾಯಿತು?
ಇಲ್ಲಿ ನೂರ ಅರವತ್ತಾರು ರೂಪಾಯಿ ಆಗುತ್ತೆ.
ನೂರ ಅರವತ್ತಲ್ಲ, ಇನ್ನೂರು ರೂಪಾಯಿ ಕೊಡು ನೀನು. ಇನ್ನೂರು ರೂಪಾಯಿ ಕೊಡು ನೀನು.
ನೂರ ಅರವತ್ತಾರು ರೂಪಾಯಿ. ಥೋ ಅಯ್ಯೋ, ಅದರಲ್ಲಿ ಏನು ಉಳಿಯಲ್ಲ ಅದ್ರಲ್ಲಿ ತಾಳಿ.
ಅದ್ರಲ್ಲಿ ಇದು ಮಾಡಬೇಡ ನೀನು, ಬೇಡ ಬೇಡ, ನಾನು ಅವ್ರಂಗೆ ಇದು ಮಾಡ್ತಾ ಇಲ್ಲ ತಗ, ಇನ್ನೂರು ರೂಪಾಯಿ ಕೊಡು.
ನೀವು ಆ ಥರ ಚರ್ಚೆ ಮಾಡಬೇಡಿ. ಥೋ ಇಲ್ಲ ಕಣವ, ಅದ್ರಲ್ಲಿ ಅಯ್ಯೋ ಮೂವತ್ತು ರೂಪಾಯಿ ಕೈ ಉಳಿಯೋದೇ ನಮ್ಗೆ ಹದಿನೈದು ರೂಪಾಯಿ ಎಲ್ಲದರಲ್ಲೂ ಸೇರಿ.
ನಾನು ತಡಿ ಈಗ ತಡಿ ತಡಿ ಈಗ ತಡಿ, ನಾನು ಅದೇ ಅವನಂಗಿಲ್ಲ ಮಾಡಿಲ್ಲ, ಯಾವ್ದು ಇನ್ನೂರು ಗ್ರಾಮ್ ಜಾಸ್ತಿ ಜಾಸ್ತಿನೇ ಬಿಡ್ತೀನಿ ನಾನು ತೂಕದ ಲೆಕ್ಕನೇ.
ನಾನು ಹದಿನೈದು ರೂಪಾಯಿನ ಕೈಯಿಂದ ಕೊಡೋಣ ತಾಳಿ ಇಲ್ಲಿ. ಥೋ ಇಲ್ಲ ಅಕ್ಕ ನೋಡಕ್ಕ, ತೂಕದ ಲೆಕ್ಕ ನಾನು ಬೇ ಅವನಿಗೇನು ಇದಿಲ್ಲ, ನಿಮಗೂ ಏನು ಬೇರೆ ಬೇರೆ ಮಾಡ್ತಿಲ್ಲ.
ಇನ್ನೂರು ಕೊಡು ಕೊಡು ಕೊಡು
ಥೋ ಇಲ್ಲ ಹಿಡ್ಕೊಳ್ಳಿ.
ಅವು ಹಿಂಗ್ ಹತ್ತು ರೂಪಾಯಿನೇ ಜಾಸ್ತಿ ಕೊಟ್ಟು ಬಂದ್ವಿ.
ಇಲ್ಲ ಬೇಡ, ಇಲ್ಲ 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 ಇನ್ನು ಐವತ್ತು ಕೊಡೋಣ, ಇನ್ನು ಐವತ್ತು ಕೊಡು ಕೊಡು, ಇನ್ನು ಬೇಡ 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 ಹಂಗಾರೆ ನಾನು ಇನ್ನು ಮತ್ತೇನು ಕೊಡಲ್ಲ.
ಥೋ ತಾಳಕೋ, ನಾನು ಬೇರೆಯವ್ರ ಥರ ವ್ಯವಹಾರ ಮಾಡಲ್ಲ. ಥೋ ತಾಳಕ ಇಲ್ಲಿ ಅದ್ರಲ್ಲಿ ಏನು ಉಳಿಯಲ್ಲ. ಏನು ಹೇಳಿ, ಏಳುವರೆ ಎಲ್ಲ ಸೇರಿ
ಮತ್ತೆ ನೋಡು,
ಇನ್ನು ಕಬ್ಬನ ಎಲ್ಲ ಇದಾವಲ್ಲ ಕೊಡಿ, ಹೆಚ್ಚು ಕಮ್ಮಿ
ಏಳುವರೆ ಬರೋದು.
ಇನ್ನು
ಏನು ಹೇಳಿ?
ಮಾಡ್ಕೊಂಡು ಕೊಡಿ.
ಕಬ್ಬಣಗಳೈತೆ ನಮ್ಮದು ಟ್ಯಾಕ್ಟ್ರಿ ಐತಲ್ಲ, ಅದರಿಂದ ಕಬ್ಬಣ ಐತೆ, ಅದು ಕುಂಟಾಲ್ ಗಟ್ಟಲೆ ಐತೆ, ನಮಗೆ ಅದು ಗೊತ್ತಾಗಲ್ಲ ಮಗ ಬರಬೇಕು.
ಅವ್ವ ನಮಗೆ ಉಳಿಯೋದೇ ಹತ್ತು ಇಪ್ಪತ್ತು ರೂಪಾಯಿ ಕಣವ್ವ.
ಹ್ಞೂ ಅದಕ್ಕೆ ಮತ್ತೆ ಅದಕ್ಕೆ ನಾವು ಅದನ್ನೆಲ್ಲ ಕೊಡೋದಾದ್ರೆ ಈಗ ನೋಡಿ ಕೊಡ್ತಿರ್ಲಿಲ್ವಾ, ಯಾವ್ದು ಬೇಕು ಬೇಡ ಅಂತೇಳಿ ಇದು ಮಾಡ್ದು. ನೀನು ಮತ್ತೆ ಇದು ಮಾಡಿ ನೀನು ಲೆಕ್ಕ ಹಾಕಿ ಇದು ಮಾಡ್ತಾಯಿದ್ಯಲ್ಲ. ಹಾಂ ತೆಗ್ದು ಹಾಕಿ ಅಂತ ಕೊಡು ಇನ್ನು ಐವತ್ತು.
ಥೋ ತಾಳವ ಸರಿ ಕೊಡ್ತಿರೋದು.
ಬೇಡ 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 ಬೇಡ, ಇಲ್ಲ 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 ಹಂಗೆ ಮಾ ನೋಡು, ಮತ್ತೆ ಕೂಗಾಡೋದೇ ಬೇಡ, ಕರೆಕ್ಟಾಗಿ ಕೊಡಿ.
ನಾಲ್ಕು ರೂಪಾಯಿ ಸೇರಿದೆ ಕೊಟ್ಟಿರೋದು, ನಿಮ್ಗೇನು ಲಾಸ್ ಮಾಡ್ತಿಲ್ಲ. ಥೋ ಇಟ್ಕೊಳ್ಳಿ ಇಲ್ಲಿ, ನಂಗೆ ಟೈಮ್ ಆಗುತ್ತೆ ವ್ಯಾಪಾರಕ್ಕೆ, ನಾನು ವ್ಯಾಪಾರಕ್ಕೆ ಹೋಗ್ಬೇಕು. ಅವ ನೋಡಿ ಇಲ್ಲಿ, ನಾನು ಐದು ರೂಪಾಯಿ ಹತ್ತು ರೂಪಾಯಿ ಉಳಿಯೋಕೆ ವ್ಯಾಪಾರ ಮಾಡೋದು.
ಈಗ ಇದನ್ನ ನೀವು ಹಾಕೊಂಡಿರ ನಾನು ತಗೊಬರೋ ಹೊತ್ತಿಗೆ ಇಲ್ಲ ಕೊಡು.
ಕೈಯಿಂದ ಐದು ರೂಪಾಯಿ ಹತ್ತು ರೂಪಾಯಿ ಕಳ್ಕೊಳ್ಳೋಕೆ ವ್ಯಾಪಾರ ನಾವು ಮಾಡಲ್ಲ, ನಿಮ್ಮ ಥರನೇ ನಾವೂ.
ಅದು ಸಿಲ್ವರನ್ನು ಜಾಸ್ತಿ ಐತೆ ಕೊಡು. ಇನ್ನೂರು ರೂಪಾಯಿ ಸಿಲ್ವರನ್ನು ಇನ್ನೂರು ರೂಪಾಯಿ.
ಹಾಂ ಥೋ ಇನ್ನೂರು ಗ್ರಾಮ್ ಅಲ್ಲ ಕೇಳಿ ಇಲ್ಲಿ ಅಕ್ಕನಿಗೆ.
ಅಲ್ಲಿ ನೋಡಲ್ಲಿ ತೂಕಕ್ಕೆ ಇಡು ಬೇಕಾರೆ, ಸಿಲ್ವರೇ ಬೇಕಾದ್ರೆ ಇಡು ನೀನು ತೂಕಕ್ಕೆ ಹೋಗ್ಲಿ.
ಥೋ ಅಕ್ಕನ ಕೇಳಕ್ಕೋ, ಇನ್ನೂರು ಗ್ರಾಮ್ ಬಂದರೆ ಇನ್ನೂರು ಗ್ರಾಮ್ ತಿಂದೆ ನಾನು, ಉದ್ಧಾರ ಆಗ್ತೀನ ನಾನು?
ಬೇಡ, ನೀನು ನೂರು ಗ್ರಾಮ್ ತೆಗಿ, ನೀನು ನೂರು ಗ್ರಾಮಿಂದ ಕೊಡು ಕೊಡು.
ನಿಮ್ಮ ಥರನೇ ನಾನು. ಏನು ಹೇಳಿ, ಬೆಳಗ್ಗೆಯಿಂದ ಸಂಜೆ ತನಕ ನಿಮ್ಮ ಥರನೇ ನಾನು ಇದು ಮಾಡೋದು, ಕಷ್ಟ ಪಡೋದು.
ಗೊತ್ತಾಯ್ತು ಗೊತ್ತಾಯ್ತು, ಕೊಡು ಕೊಡು.
ಏನು ಹೇಳಿ,
ಇನ್ನು ಅದೇ ಇಲ್ಲ ಕೊಡಿ, ಇಲ್ಲ ಕೊಡಿ, ನೀ ಇನ್ನು ಐವತ್ತು ಕೊಡೋಣ ಇನ್ನು ಐವತ್ತು ಹ್ಞೂ ಐವತ್ತು ರೂಪಾಯಿ ಕೊಡು,
ತಾಳಕೋ, ಅದ್ರಲ್ಲಿ ಏನು ಬರಲ್ಲ. ಥೋ ಐವತ್ತ ನೂರು ರೂಪಾಯಿ ಬೇಡವಾ? ನೂರು ರೂಪಾಯಿ ಬೇಡವಾ?
ಐವತ್ತು ಕೊಡು ಹೇಳ್ತೀನಿ, ಐವತ್ತು ಕೊಡೋಣ.
ಹಾಂ ಥೋ ಅದ್ರಲ್ಲಿ ಏನು ಬೆಳೆಯಲ್ಲ, ಸುಮ್ಮನೆ ರೀ.
ನಾನು ಅದು ಇದು ಮಾಡಿ ಇದು ಮಾಡ್ತಾಯಿದ್ದೀನಿ.
ಅಯ್ಯೋ ನೀವು ಅವ್ರು ನೀವು ಅವ್ರ ಥರ ನೀವು ಅದೇ ಚರ್ಚೆ ಮಾಡ್ತಿದ್ರಲ್ಲಪ್ಪ.
ಹ್ಞೂ ನಾವು ಅವ್ರ ಥರ ಚರ್ಚೆ ಮಾಡ್ತಾ ಇಲ್ಲ ನೋಡು ಮತ್ತೆ.
ತಳಿ, ಹತ್ತು ರೂಪಾಯ್ದು ಐದು ರೂಪಾಯಿ ಅಲ್ಲ ತಾಳಿ.
ಇನ್ನು ಕಾಯಿ ಚಿಪ್ ತರ ಮಗ.
ಇಸ್ಕೊಳಮ್ಮ ಇನ್ನೇನು ಅತ್ಲ. ಕಾಯಿ ಚಿಪ್ನು ಕೊಡ್ತೀಯಾ?
ಹ್ಞೂ ಕೊಡು ಕೊಡು,
ತಡಿನ ಕಾಯಿ ಚಿಪ್ನು ಹಾಕ್ತಾರಂತೆ.
ಹಾಕಿ ಹಾಕಿ ಅಕ್ಕ. ಅಕ್ಕಂದ ಅದಕ್ಕೆ ವ್ಯಾಪಾರ ಮಾಡ್ತಾರೆ ನನ್ನ ಹತ್ರ.
ನೋಡ್ಕೊಡು, ಅವ್ರದಾರ ಬೇಡ,
ನನ್ನ ಗಾಡಿ ಬರೋ ತನಕ ಅವ್ರು ಯಾರಿಗೂ ವ್ಯಾಪಾರನೇ ಮಾಡಲ್ಲ. ಅದು ಕೊಡಿ ಅಕ್ಕ ನೂರೈವತ್ತು.
ಚೆನ್ನಾಗಿ ಕೊಡು.
ಇನ್ನೂ ಹತ್ತು ರೂಪಾಯಿ ಕೊಡ್ತೀನಿ ತಡಿ. ಇದು
ನಾವತ್ತೆ ಒಲಿಗೆ ಹಾಕಿದೀವಲ್ಲಣ್ಣ, ಇದು ಏನು
ಅದನ್ನು ಹಾಕು, ಬೇಡ.
ಬೇಡವಾ?
ಹ್ಞೂ ಹ್ಞೂ.
ಇದಲ್ವ ಇದು
ಈ ಚೀಲದಲ್ಲಿ ಇನ್ನೇನಿದಾವಮ್ಮ?
ಯಾವ್ದ್ರಲ್ಲಿ ಇದು ಇದು ಒಲೆ ಹೊಚ್ಚಕ್ಕೆ ಅದಕ್ಕೆ ಜೋಳದ.
ಹ್ಞೂ.
ಎಲ್ಲ ಹೆವಿನೇ ಐತೆ ಅವರು.
ಹಾಂ.
ಇಲ್ಲೊಂದು ಇಲ್ಲೊಂದಿತ್ತು ನೋಡು. ಇಲ್ಲ ಇಲ್ಲ ತಗೋಬರಮ್ಮ, ಇಲ್ಲಿಲ್ಲ ಇದ್ದಾವೆ. ಹುಡುಕ ಬಾ. ಇನ್ನೊಂದು ಅರ್ಧ ಕೆಜಿ ಆಯ್ತಾ ಎಲ್ಲಾದ್ರೂ.